ಜನಿವಾರ ತೆಗೆಸಿದ್ದು ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು. ಮುದ್ದೇಬಿಹಾಳ ಜನಿವಾರ ಸಮಾಜದಿಂದ ಬೃಹತ್ ಹೋರಾಟ ಬೈಕ್ ಜಾಥಾ.
ಜನಿವಾರ ತೆಗೆಸಿದವರಿಗೆ,
ಜನಿವಾರ ಸಂಸ್ಕಾರಕ್ಕೆ ತನ್ನದೇ ಆದ ಗೌರವವಿದೆ. ಅದನ್ನ ಅರಿಯದೆ ಜನಿವಾರ ಕಟ್ ಮಾಡಿ ಕಸದ ಬುಟ್ಟಿಗೆ ಎಸೆದಿರುವುದು ನಮ್ಮ ಜನಿವಾರ ಸಮಾಜಗಳ ಹಿಂದೂ ಸಂಸ್ಕೃತಿ ಭಾವನೆಗಳಿಗೆ ಬಹುದೊಡ್ಡ ಧಕ್ಕೆಯಾಗಿದೆ ಎಂದು ತಾಲೂಕಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಬಿಪಿ ಕುಲಕರ್ಣಿ, ಬಾಜಾರ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ವಾಸುದೇವ್ ಶಾಸ್ತ್ರಿ ಹೇಳಿದರು. ಶನಿವಾರ ಮುದ್ದೇಬಿಹಾಳ ತಾಲೂಕಿನ ಜನಿವಾರ ಧರಿಸುವ ಹದಿನೆಂಟು ಸಮಾಜಗಳ ನೇತೃತ್ವದಲ್ಲಿ ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧಾರ್ಮಿಕ ಭಾವನೆಗಳಿಗೆ ಚ್ಯುತಿ ತಂದ ಘಟನೆ ಖಂಡಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಡೆಸಿದ ಬೃಹತ್ ಹೋರಾಟ ಬೈಕ್ ಜಾಥಾ ನಂತರ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಮಾತನಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಕೃತ್ಯಗಳು, ಹಿಂದೂ ಧಾರ್ಮಿಕ ಚ್ಯುತಿ ನಿಂದನೆ ಮಾಡುವ ಕಾರ್ಯ ಹೆಚ್ಚಾಗಿದೆ. ಹಿಂದೂ ವಿರೋಧಿ ಧೋರಣೆಯನ್ನ ರಾಜ್ಯ ಸರ್ಕಾರ ಮುಂದುವರೆಸಿದಲ್ಲಿ ಹಿಂದೂಗಳ ಮತವನ್ನ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರಲ್ಲದೆ, ಜನಿವಾರ ತೆಗೆಸಿದ ಹಿಂದಿರುವ ಪ್ರಭಾವಿಗಳ ಮೇಲೆ ಕಠಿಣ ಕಾನೂನು ಕ್ರಮವಾಗಬೇಕು. ಸಸ್ಪೆಂಡ್ ಮಾಡುವುದರಿಂದ ಏನೂ ಆಗುವುದಿಲ್ಲ. ಹಿಂದೂ ಧಾರ್ಮಿಕ ನಿಂದನೆ ಮಾಡಿದವರಿಗೆ ಉಗ್ರ ಶಿಕ್ಷೆ ವಿಧಿಸಬೇಕು. ಇಲ್ಲವಾದಲ್ಲಿ ಧರಣಿ ಸತ್ಯಾಗ್ರಹ ಹೋರಾಟ ಆರಂಭಿಸಬೇಕಾಗುತ್ತದೆ ಎಂದರು. ಈ ವೇಳೆ ಚಿತ್ರ ನಿರ್ದೇಶಕ ಅನುರಾಗ್ ಕಶ್ಯಪ್ ಬ್ರಾಹ್ಮಣ ವಿರೋಧಿ ನಿಂದನೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಆಗಲಾರಂಥ ನೀಚ ಪ್ರವೃತ್ತಿಯನ್ನು ಮಾಡಿದ್ದಾರೆ. ತೀರ್ಥಹಳ್ಳಿ ಒಂದು ಮಗು ಪರಿಸ್ಥಿತಿನೂ ಕೊಡಲಿಲ್ಲ ಆ ಚೀಟಿ. ಆದ್ರೆ ಇಲ್ಲೇ ಶಿವಮೊಗ್ಗದಲ್ಲಿ ಅವನು ಜನಿವಾರ ಕತ್ತರಿಸ್ತಾರೆ. ಜನಿವಾರ ಕತ್ತರಿಸ ಆ ಸ್ವಾಮಿಗಳು ಸತ್ತು ಹೋಗ್ತಾನವ, ಅವೇನು ಉಳಿಯಂಗಿಲ್ಲ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಜನಿವಾರ ಮಹತ್ವ. ಜನಿವಾರ ಯಾವಾಗಾದ್ರೂ ತೆಗಿತಿದ್ರು, ಯಾರಾದ್ರು ಸತ್ತಿದ್ರೆ ಹೋದಾಗ ಮಾತ್ರ ತೆಗೆದ್ರೆ ಉಳಿದ ಟೈಮ್ದು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಜನಿವಾರ ಉಡ್ದಾರ ತೆಗೆದಿಲ್ಲ. ಇಂಥ ನೀಚ ಪ್ರವೃತ್ತಿಯವರಿಗೆ ಉಗ್ರ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಮರಣದಂಡನೆ ಆಗ್ಬೇಕು. ನಮ್ಮ ಸಮಾಜ ಬಹಳ ಬಹುದಾಕಾರ್ಯ ಬೆಳೆದೆ. ಸುಮಾರು ಮುಂದೆ ಭಾರತದಲ್ಲಿ ಹದಿನೆಂಟು ಸಮಾಜ ನಮ್ಮ ಜನಿವಾರ ಸಮಾಜದವರು ಇದ್ದಾರೆ. ಎಲ್ಲರೂ ಒಗ್ಗೂಡ್ತಾರೆ. ಅವ್ರು ಒಂದೇ ಅವ್ರ ಶಿಕ್ಷೆ ಅಲ್ಲಿಂದ ಮತ್ತು ನಾವು ದಣಿ ಸಹ ಸತ್ಯಾಗ್ರಹ ಕೊಡುವಂಥ ಪ್ರಸಂಗ ಬರ್ತದೆ. ಇಂಥ ಈಗ ಅನೇಕ ರೀತಿಯಿಂದ ರಾಜಕೀಯದಿಂದ ಹಿಂದೂಗಳನ್ನು ದಬ್ಬಾಳ ಮಾಡ್ಲಿಕತ್ತದೆ. ಅನೇಕ ಮಂದಿ ಈಗೆಲ್ಲ ಗೊತ್ತಿದೆ, ನಮ್ಮ ಸಮಾಜ ಮಂದಿನೇ ತೆಗೆದುಕೊಂಡು ಮಾಡುವಂಥದ್ದು ಹೇಗೆ ಕೃತ್ಯ ಮಾಡ್ತಾರೆ, ಇದೆಲ್ಲ ಆಗಬಾರ್ದು. ಇದಕ್ಕಾಗಿ ನಮ್ಮ ಸರ್ಕಾರ ನೀಚ ಪ್ರವೃತ್ತಿ ತನ್ನದೇ ಕುವೇಕು ಬುದ್ಧಿಲಿಂದ ಮಾಡುವಂಥ ಸಮಾಜವನ್ನು, ಹಿಂದೂಗಳ ಒಗ್ಗೂಟ ಇದ್ದದ್ದನ್ನು ಸಮಾಜ ವಿಭಜನೆ ಮಾಡಿ ಅದನ್ನು ಹಾಳು ಮಾಡ್ಲಿಕತ್ತಾರೆ. ಬಹುಶಃ ನಮ್ಮ ದೇಶದಲ್ಲಿ, ಬಹುಶಃ ನಮ್ಮ ರಾಜ್ಯದಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿದ್ರು ಸಹ ಮೊನ್ನೆ ವರದಿ ಪ್ರಕಾರ ಮುಸ್ಲಿಂ ಸಂಖ್ಯೆ ಜಾಸ್ತಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಷ್ಟು ನಾಚಿಕೆ ಸಂಗತಿ. ನಮ್ಮಲ್ಲಿ ಲಿಂಗಾಯತ ಸಮಾಜ ಹೆಚ್ಚದ ಮತ್ತು ಒಕ್ಕಲಿಗ ಸಮಾಜದ ನಮ್ಮ ಹದಿನೆಂಟು ಸಮಾಜ ಕೂಡಿದ್ರು ನಾವು ಹೆಚ್ಚಿದ್ವಿ. ಆದ್ರೆ ಅದನ್ನು ಬಿಟ್ಟು ತುಷ್ಟೀಕರಣ ಮಾಡಿ ಈ ಸಮಾಜವನ್ನು ವಿಷ ಬೀಜ ಬಿತ್ತಿ ಹಿಂದೂಗಳ ಸಮಾಜವನ್ನು ನಿರಂತರ ಕಗ್ಗೊಲೆ ಮಾಡ್ತಾರೆ. ಅನೇಕ ರೇಪ್ ಕೇಸ್ಗಳು ನೋಡ್ತೀರಿ, ಅನೇಕ ರೀತಿಯಿಂದ ಅತ್ಯಾಚಾರ ಮಾಡ್ತಾರೆ, ಅನೇಕ ರೀತಿಯಿಂದ ಮದುವೆ ಮಾಡ್ಕೊಂಡು ಹೋಗಿ ಅವ್ರನ್ನ ಮಾರ್ತಾರೆ. ಇಂಥೆಲ್ಲ ಹೇಗೆ ಕೊಟ್ಟು ಯಾರಿಗೂ ಇಲ್ಲ, ನಮ್ಮ ಹಿಂದೂಗಳ ಮೇಲೆ ಆಲಿಕತ್ತದ. ಆದರೆ ಉಳಿದ ಇಲ್ಲ. ಆದರೂ ನಮ್ಮ ರಾಜ್ಯದಲ್ಲಿ ಅತಿಯಾಗಿ ಬೆಳೆದದ. ಅದಕ್ಕಾಗಿ ಉಗ್ರ ಹೋರಾಟ ಮಾಡ್ತೀವಿ. ಹಿಂದೂಗಳ ಒಂದು ಓಟ್ ಬರ್ಲಾರಂಗೆ ಆಗ್ತದೆ ಅನ್ನುವಂಥದ್ದು ನಾ ಎಚ್ಚರಿಕೆ ಗಂಟು ಕೊಡ್ತೀನಿ. ಇದು ನಿರಂತರ ಅವರಿಗೆ ಉಗ್ರ ಶಿಕ್ಷೆ ಆಗಬೇಕು. ಯಾರು ಜನಿವಾರನ ತೆಗೆಸಿ ಜನಿವಾರ ಕಟ್ ಮಾಡೋದು ಅವನಿಗೆ, ಮತ್ತು ಜನಿವಾರ ತೆಗೆಲಾಗ ಸಿ ಇ ಟಿ ಪರೀಕ್ಷೆ ಹುಡುಗ ಪರೀಕ್ಷೆ ಬಂದಿಲ್ಲ ಅಂಥ ದುರ್ದೈವ ಇನ್ನೊಂದು ಸಲ ಅವಕಾಶ ಕೊಡೋಕು, ಅವಂಗೆ ಸೀಟಿದಲ್ಲಿ ಸೀಟ್ ಕೊಡುವಂಥದ್ದು ಸರ್ಕಾರ ಮಾಡ್ಬೇಕಂತ ಹೇಳಿ.
ಕೊಟ್ಟಿದ್ದೇವೆ. ಜನಿವಾರವನ್ನು ಕತ್ತರಿಸಿ ಡಸ್ಟ್ಬಿನ್ಗೆ ಏನು ಎಸೆದಾರ ಆ ವ್ಯಕ್ತಿನ ಬಂಧಿಸಿ ಒಂದು ಉಗ್ರವಾದ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವು ನಿನ್ನೆ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಅದೇ ಪ್ರಕಾರ ಇವತ್ತು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಹಾಗೂ ಶಿಕ್ಷಣ ಸಚಿವರಿಗೆ ಈ ಒಂದು ಪತ್ರವನ್ನು ರವಾನೆ ಮಾಡ್ತಾ ಇದ್ದೇವೆ. ಆದ ಕಾರಣ ಯಾರೇ ಆಗಲಿ ಒಂದು ಸಮಾಜದ ವಿರುದ್ಧ ಏನೇ ಒಂದು ಕೆಲಸ ಮಾಡಿದ್ರೂ ಉಗ್ರ ಶಿಕ್ಷೆ ಆಗಬೇಕು. ಜನಿವಾರ ಅಂತಂದ್ರೆ ಒಂದು ಪವಿತ್ರವಾದ ಅದು ಗಾಯತ್ರಿ ಮಂತ್ರವನ್ನು ಪಠಿಸಿ ಅದನ್ನು ಹಾಕ್ಕೊಳ್ಳೋದು ಅದು ಒಂದು ದೊಡ್ಡ ಸಮಾರಂಭ ಮಾಡಿ ಮಾಡ್ತೀವಿ ನಾವು ಅದನ್ನು. ಅದನ್ನು ಇವ್ರು ಏನು ಕತ್ತರಿಸಿ ಹಾಕಿ ತೆಗ್ದಾರ, ಅವ್ರಿಗೆ ಉಗ್ರ ಶಿಕ್ಷೆ ಆಗಿ ಆಗ್ಬೇಕಂತ ಹೇಳಿ ನಂದೊಂದು ಏನೋ ಅವಹೇಳನೆ ಮಾಡಿ ಮಾತಾಡ್ತಾರೆ. ಯಾರೋ ಅನುರಾಗ್ ಕಶ್ಯಪ್ ಅಂತ ಇವತ್ತು ನಾನು ಮೀಡಿಯಾದೊಳಗೆ ನೋಡ್ತಾ ಇದ್ದೀನಿ, ಏನು ಅವ್ರು ಮಾತಾಡ್ತಾರೆ ಅದು ಮಾತಾಡ್ಲಿಕ್ಕೂ ನಮಗೆ ಹೇ ಅನ್ನಿಸ್ತದ. ನಮ್ಮ ಸಂಸ್ಕೃತಿನೂ ಅಲ್ಲ, ಅದನ್ನು ಮಾತಾಡಬಾರ್ದು. ಆ ಶಬ್ದನೇ ನಮ್ಮ ಬಾಯಿ ಒಳಗೆ ಬರಂಗಿಲ್ಲ ಅಂಥದ್ದು ಒಂದು ಹೇಳಿಕೆ ಕೊಡ್ತಾರೆ. ಗಲ್ಲು ಶಿಕ್ಷೆ ಆಗ್ಬೇಕಂತವ್ರಿಗೆ. ಸಾರ್ವಜನಿಕವಾಗಿ ಯಾರ ಮೇಲೆ ಮೂತ್ರ ಮಾಡ್ತೀನಿ, ಮಲ ಮಾಡ್ತೀನಿ, ಇಂಥವು ಯಾಕೆ ಹೇಳಿಕೆ ಕೊಡ್ತಾರೆ, ಏನು ಅವ್ರ ಉದ್ದೇಶ ಏನು ತಿಳ್ಕೊಬೇಕಾಗ್ಯದ. ಹಿಂಗಾಗಿ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಅವ್ರ ಮೇಲೇನೂ ಕ್ರಮ ಕೈಗೊಳ್ಬೇಕಂತ ಹೇಳಿ.
ಈ ವೇಳೆ ಅರವಿಂದ್ ಕುಲಕರ್ಣಿ, ವಿಜಯಕುಮಾರ್ ಬಡಿಗೇರ್, ಸುರೇಶ್ ಕುಲಕರ್ಣಿ, ಈರಣ್ಣ ಬಡಿಗೇರ್ ಮಾತನಾಡಿ, ಸಿಇಟಿ ಪರೀಕ್ಷೆಯಲ್ಲಿ ಈ ಹಿಂದೆ ಹಿಂದೂ ಮಹಿಳೆಯರ ಕಾಲುಂಗರ ಮಾಂಗಲ್ಯ ತೆಗೆಸಿದ್ದರು, ಈಗ ಜನಿವಾರ ತೆಗೆಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಸತತವಾಗಿ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸವನ್ನ ಮಾಡುತ್ತಿದೆ. ಇಂತಹ ಘಟನೆ ಅನ್ಯ ಧರ್ಮೀಯರ ವಿರುದ್ಧ ಮಾಡುವ ಧೈರ್ಯ ಸರ್ಕಾರಕ್ಕೆ ಇಲ್ಲ. ಹಿಂದೂಗಳು ಏನೇ ಮಾಡಿದರೂ ಸಹಿಸಿಕೊಳ್ಳುತ್ತಾರೆ ಎಂಬ ಭಾವನೆ ಈ ಸರ್ಕಾರಕ್ಕೆ ಇದೆ ಎಂದು ಕಿಡಿಕಾರಿದರು.
ಹಿಂದೂ
ಭಾವನೆ ಎಂದೂ ನಮ್ಮಿಂದ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಸರ್ಕಾರ ಈ ಜಾತಿಯಿಂದ ಜಾತಿ ಜಾತಿಗೆ ಜಗಳ ಹಚ್ಚಿ ಇದ್ದ ಒಂದು ಜನಿವಾರವನ್ನು ಕಸಿದು ಈ ಜಾತಿ ನಿಂದನೆ ಮಾಡ್ತಾ ಇಂಥದ್ದನ್ನು ನಾನು ಖಂಡಿತವಾಗಿ ಖಂಡಿಸ್ತಾ ಇದ್ದೇನೆ. ಈ ಮೂಲಕ ಇ- ಇಡೀ ಸಮಸ್ತ ಜನಿವಾರ ಧಾರಿಗಳ ಒಂದು ಒ- ಒಕ್ಕೂಟದಿಂದ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಭ್ರಷ್ಟ ಅಧಿಕಾರಿಗಳನ್ನು, ಈ ಜಾತಿ ನಿಂದನೆಯನ್ನು ಸಮಗ್ರವಾಗಿ ಓಡಿಸಬೇಕು. ಇಲ್ಲಿಂದ ಎಲ್ಲಿ ಯಾವ ಜಾತಿ ನಿಂದನೆ ಮಾಡಬಾರದು ಅಂತ ಈ ಸರ್ಕಾರಕ್ಕೆ ಈ ಒಂದು ಸಮಾಜದ ವತಿಯಿಂದ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇದು ಒಂದು
ಹಲೋ.
ಇವತ್ತು ಒಂದು ಪರೀಕ್ಷೆ ಬರೆಯೋಕಾದ್ರೆ ಹೆಣ್ಣು ಮಕ್ಕಳು ಇವತ್ತು ಒಂದು ಕಾಲುಂಗ್ರ ಆಗಲಿ, ಇವತ್ತು ತಾಳಿ ತೆಗಿಸಿದಂಥ ಒಂದು ಘಟನೆನೂ ಅದದು ನಾ ಹೇಳ್ತೀನಿ. ಆಮೇಲೆ ಇಂಥವೆಲ್ಲ ರಗಡ ಘಟನೆಗಳು ಆಗಕತ್ತಾವು. ಸರ್ಕಾರ ಯಾಕೋ ಇದನ್ನ ಕಣ್ಣು ಮುಚ್ಚಿಕೊಂಡು ಕೂತದ. ಅಂಥವ್ರನ್ನು ಗುರುತಿಸಿ ಅಂಥವ್ರಿಗೆ ಮರಣದಂಡನೆ ಶಿಕ್ಷೆ ಆಗ್ಬೇಕಿದು. ಯಾಕೆ ಆಗ್ಬೇಕಪ್ಪ ಅಂದ್ರೆ ಒಬ್ರಿಗೆ ಆಯ್ತಂದ್ರೆ ಇನ್ನೊಬ್ರು ಯಾರು ಅದನ್ನ ಮಾಡೋದಿಲ್ಲ. ಅದಕ್ಕಾಗಿ ಒಂದು ಸಣ್ಣ ಸಮಾಜ ಅಂತೇಳಿ ನೀವೇನು ತಿಳ್ಕೊಂಡಿರ್ಬೇಕು. ಆ ರಾಜ್ಯಾದ್ಯಂತ ಅಂತ ನಾವು ಕುಡ್ಸಿದ್ರೆ ಹೆಚ್ಚಿನ ಮಟ್ಟದಲ್ಲಿದೆ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಕಾಳಜಿ ವಹಿಸಿ.
ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ಬ್ರಾಹ್ಮಣ ಸಮಾಜ ಆಗಲಿ, ಏನು ಜನಿವಾರ ಸಮಾಜಕ್ಕಾಗಲಿ, ಇದು ಒಂದು ಮರಿಲಾರದಂಥ ಕೆಟ್ಟ ಘಟನೆ. ನಮ್ಮ ಜನಿವಾರ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿನ ಕೆಲವೊಂದಿಷ್ಟು ದುಷ್ಟ ಶಕ್ತಿಗಳು ನಾಶ ಮಾಡ್ಬೇಕಂತ ಏನೇನೋ ಪ್ಲ್ಯಾನ್ ಮಾಡಿ ಮಾಡತ್ತಾರ. ಅದು ಎಂದೂ ಈ ಜೀವನದೊಳಗೆ ಎಂದೂ ಸಾಧ್ಯ ಇಲ್ಲ, ಅವರಿಂದ ಆಗಂಗಿಲ್ಲ. ಈ ಥರ ಮಾಡಿದ್ರೆ ನಮಗೆ ನೋವಾಗುತ್ತೆ ಹೊರತಾಗಿ ಅದು ಯಾವುದೂ ನಾಶ ಆಗಿಲ್ಲ. ಶಿಕ್ಷೆ ಆಗಬೇಕು. ಇನ್ನೊಮ್ಮೆ ಈ ಥರ ಯಾರಿಗೇ ಆಗಲಿ ಅವರವರ ಭಾವನೆಗಳಿಗೆ ಧಕ್ಕೆ ಬರ್ದಂಗೆ ಅವ್ರು ನೋಡ್ಕೋಬೇಕು. ಇಲ್ಲಾಂದ್ರೆ ನಾವು ಇಡೀ ರಾಜ್ಯ ತುಂಬ, ದೇಶ ತುಂಬ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಸಮಾಜ, ನಮ್ಮ ಸಮುದಾಯ, ನಮ್ಮ ಸಮಾಜ, ನಮ್ಮ ಏನು ಸಂಸ್ಕೃತಿ ಐತಿ, ಇದು ಎಷ್ಟೋ ವರ್ಷಗಳ, ಎಷ್ಟೋ ಲಕ್ಷ ವರ್ಷಗಳಿಂದ ಬಂದ ಸಮಾಜ ಇದು.
ಮಾಡ್ಯಾರ ಅಂತೇಳಿ ಬಟ್ ಸಸ್ಪೆಂಡ್ ಮಾಡಿದ್ರೆ ಏನ ದೊಡ್ಡ ಮುಗಿಲಿಲ್ಲ. ಯಾಕಂದ್ರೆ ಸಸ್ಪೆಂಡ್ ಮಾಡಿದ್ರೆ ಅವ ಅಲ್ಲಿ ಮನೆಗೆ ಹೋಗ್ತಾನೆ, ಮತ್ತೊಂದು ಮೂರು ತಿಂಗಳು ಬಿಟ್ಟು ಬರ್ತಾನೆ. ಆದ್ರೆ ಗಾರ್ಡ್ ಇರಲಿ ಯಾರೇ ಇರಲಿ, ಅವನ ಹಿಂದಿರ್ತಕ್ಕಂಥವ್ರು ಯಾರು ಗಾರ್ಡ್ ಮಾಡಿ ಗಾರ್ಡ್ ತನ್ನ ಇಚ್ಛೆಲೆ ಅವ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬ ಸಣ್ಣ ನೌಕರ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವನ ಹಿಂದೆ ಯಾರೋ ಒಂದು ಬಲವಾದ ಶಕ್ತಿ ಇರಬೇಕು. ಆ ಶಕ್ತಿ ಯಾರು ಅನ್ನೋದನ್ನ ಕಂಡು ಹಿಡಿದು ಅವರಿಗೆ ಶಿಕ್ಷೆ ಕೊಡುವವರೆಗೂ ನಮ್ಮ ಹೋರಾಟ ಉಗ್ರವಾಗಿ ನಡೀತದೆ. ಯಾಕಂದ್ರೆ ಈ ಸಣ್ಣ ಪುಟ್ಟ ನೌಕರದಾರರು ಶಿಕ್ಷಿಸೋದ್ರಿಂದ ಅರ್ಥ ಇಲ್ಲ. ಅದರಿಂದ ಇರ್ತಕ್ಕಂಥ ಶಕ್ತಿಗಳನ್ನ, ದುಷ್ಟ ಶಕ್ತಿಗಳನ್ನ ನಾವು ದಮನ ಮಾಡ್ಬೇಕಾಗ್ಯದ. ಆ ದುಷ್ಟ ಶಕ್ತಿಗಳನ್ನ ದಮನ ಮಾಡಲಿಕ್ಕೆ ನಮ್ಮ ಇಡೀ ಜನಿವಾರ ಸಮಾಜ ಇಲ್ಲಿ ಸಾಕ್ಷೀಕರಿಸಿ ನಿಂತಿದೆ. ಸರ್ಕಾರದ ವಿರುದ್ಧ ಉಗ್ರ ಹೋರಾಟವನ್ನ ನಮ್ಮೆಲ್ಲರ ಪರವಾಗಿ ಮಾಡ್ತೀವಿ ಅಂತ ಹೇಳಿ.
ಮನವಿ ಪತ್ರವನ್ನು ಎಬಿವಿಪಿ ಹಿರಿಯ ಕಾರ್ಯಕರ್ತ ಉದಯ್ ಸಿಂಗ್ ರಾಯಚೂರ್ ಓದಿ ಮನವಿಯನ್ನ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ, ಗೃಹ ಸಚಿವರಿಗೆ ಸಲ್ಲಿಸಲಾಯಿತು.
ಏಪ್ರಿಲ್
ಎರಡ್ ಸಾವಿರದ ಇಪ್ಪತ್ತೈದರ ವೃತ್ತಿಪರ ಕೋರ್ಸ್ ಸಿಇಟಿ ಪರೀಕ್ಷೆ ವೇಳೆ ರಾಜ್ಯದ ಕೆಲವು ಕಡೆ ಪರೀಕ್ಷಾ ಕೇಂದ್ರಗಳಲ್ಲಿ ತೀರ್ಥಹಳ್ಳಿ, ಬೀದರ್, ಬೆಂಗಳೂರು ಪರೀಕ್ಷೆಗೆ ಹಾಜರಾಗಬೇಕಾದ ಜನಿವಾರ ಸಮಾಜದ ವಿದ್ಯಾರ್ಥಿಗಳಿಗೆ ಧರಿಸಿರುವ ಜನಿವಾರವನ್ನು ಕೆಇ ಪರೀಕ್ಷೆ ಮಂಡಳಿಯ ನಿಯಮ ಮೀರಿ ತೆಗೆಸಿರುವುದು ಹಾಗೂ ತೆಗೆದುಹಾಕಲು ನಿರಾಕರಿಸಿದ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ನಿರಾಕರಿಸಿದ ಘಟನೆ ಪೂರ್ವಕವಾಗಿ ದುರುದ್ದೇಶದಿಂದ ಹೊಂದಿರುತ್ತದೆ. ಸಮಸ್ತ ಜನಿವಾರ ಬಾಂಧವರ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾಗಿರುತ್ತದೆ.
ಧಿಕ್ಕಾರ, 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 ಧಿಕ್ಕಾರ.
ಜನಿವಾರ ತೆಗೆದಿದ್ದಕ್ಕೆ.
ಹೋರಾಟದಲ್ಲಿ ಜನಿವಾರ ಧರಿಸುವ ಸಮಾಜಗಳ ಮುಖಂಡರುಗಳಾದ ಮಾಣಿಕ್ ಚಂದ್ ದಂಡಾವತಿ, ವಿಆರ್ ದೇಶಪಾಂಡೆ, ಆನಂದ್ ಜಂಬಗಿ, ಎಸ್ಆರ್ ಕುಲಕರ್ಣಿ, ಸತೀಶ್ ಕುಲಕರ್ಣಿ, ಅನಿಲ್ ಕುಮಾರ್ ಕುಲಕರ್ಣಿ, ಸುಭಾಷ್ ಕುಲಕರ್ಣಿ, ಮಹೇಶ್ ತೆಲಂಗಿ, ಭರತೇಶ್ ಮಂಕನಿ, ನಾರಾಯಣ್ ಮಿರಜ್ಕರ್, ಕುಬೇರ್ ಮಿರಜ್ಕರ್, ಮಂಜುನಾಥ್ ಪೇಟ್ಕರ್, ಎಸ್ಎಂ ಮಿರಜ್ಕರ್, ಆರ್ವಿ ಪುರೋಹಿತ್, ಭರತ್ ಭೋಸ್ಲೆ, ರಾಜೇಂದ್ರ ಭೋಸ್ಲೆ, ರಮೇಶ್ ದೊಡ್ಡಮನಿ, ಚಂದ್ರಶೇಖರ್ ಕಲಾಲ್, ನಾರಾಯಣ್ ದುರ್ವೆ, ವಿಕ್ರಮ್ ಮೋಸ್ವಾಲ್, ಭರತೇಶ್ ಶೆಟ್ಟಿ, ಬಿಎಚ್ ಕುಲಕರ್ಣಿ, ಪ್ರಕಾಶ್ ಕುಲಕರ್ಣಿ, ಯಶವಂತ್ ಕಲಾಲ್, ಚಿದಂಬರ ಜೋಶಿ, ರಾಘವೇಂದ್ರ ಆಲೂರ್, ಸಂಜು ಚವಾನ್, ಆದಿನಾಥ್ ನಾಗಾವಿ, ಅರವಿಂದ್ ದೇಶಪಾಂಡೆ, ಶ್ರೀಧರ್ ಭಟ್, ಗಿರಿಧರ್ ಚವಾನ್, ಅರುಣ್ ಪದಕಿ ಸೇರಿದಂತೆ ತಾಲೂಕಾ ಬ್ರಾಹ್ಮಣ, ವಿಶ್ವಕರ್ಮ, ಮರಾಠ, ರಜಪೂತ, ಕ್ಷತ್ರಿಯ, ಜೈನ ಸಮಾಜ, ಸವಿತಾ ನಯನಜ ಕ್ಷತ್ರಿಯ, ಆರ್ಯವೈಶ್ಯ ಸಮಾಜ, ಭಾವಸಾರ ಕ್ಷತ್ರಿಯ ಸಮಾಜ, ಸೋಮವಂಶ ಆರ್ಯ ಕ್ಷತ್ರಿಯ, ಸೂರ್ಯವಂಶಿ ಕ್ಷತ್ರಿಯ ಗೊಂದಳೆ ಸೇರಿದಂತೆ ಹದಿನೆಂಟು ಜನಿವಾರ ಧರಿಸುವ ಸಮಾಜದ ಪ್ರಮುಖರು ಭಾಗವಹಿಸಿದ್ದರು. ಪಟ್ಟಣದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಆರಂಭವಾದ ಬೈಕ್ ಜಾಥಾ ಶಾರದಾದೇವಿ ಮಂದಿರ, ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಮಾರ್ಗವಾಗಿ ಗ್ರಾಮದೇವತೆ ಕಟ್ಟೆಯಿಂದ ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಬೈಕ್ ಜಾಥಾ ಮಾಡಲಾಯಿತು.
ಧರ್ಮಕ್ಕೆ.